Guys, welcome back to the new video. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ಈಗಷ್ಟೇ ಬಿಗ್ ಬಾಸ್ನಲ್ಲಿ ಶುಭೋದಯ ಆಗಿದೆ. ಮನೆ ಮಂದಿ ಎಲ್ಲ ಎದ್ದು ಕೂಡ ತಮ್ಮ ತಮ್ಮ ದಿನನಿತ್ಯದ ಚಟುವಟಿಕೆ ಏನಿದೆ ಅದರಲ್ಲಿ ತೊಡಗಿದ್ದಾರೆ ಅಂತಲೇ ಹೇಳ್ಬೋದು. ಗೈಸ್, ಶನಿವಾರದ ವಾರದ ಕತೆ ಕಿಚ್ಚನ ಜೊತೆಯಲ್ಲಿ ಸುದೀಪ್ ಸರ್ ಅವರು ಸರಿಯಾಗಿ ಬೈದು ಬೆಂಡಿತ್ತಿದ್ದಾರೆ. ಅದರಿಂದ ಮನೆ ಮಂದಿ ಎಲ್ಲರೂ ಕೂಡ ಬಿಗ್ ಬಾಸ್ ರೂಲ್ಸ್ ಏನಿದೆ ಅದನ್ನ ಫಾಲೋ ಮಾಡ್ತಾ ಇದ್ದಾರೆ. ಹೌದು ಗೈಸ್, ಲಾಸ್ಟ್ ವೀಕ್ ಏನಾಗಿತ್ತು ಅಂದರೆ ಮೂರು ಸಾರಿ ಸಾಂಗ್ನ ಪ್ಲೇ ಮಾಡಿದರು, ಯಾಕೆಂದರೆ ಮನೆ ಮಂದಿ ಎದ್ದಿರಲಿಲ್ಲ ಅಂತ. ಸೊ ಈ ಬಾರಿ ಆ ತಪ್ಪನ್ನ ಅವ್ರು ಯಾರೂ ಮಾಡಲಿಲ್ಲ. ಬಟ್ ಕೆಲವು ಜನರ ಎನರ್ಜಿ ಫುಲ್ ಡೌನ್ ಆಗಿದೆ ಅಂತಲೇ ಹೇಳ್ಬೋದು. ಮೈಕಲ್ ಆಗಿರ್ಬೋದು, ವಿನಯ್, ನಮ್ರತಾ ಮತ್ತು ಕಾರ್ತಿಕ್ ಇವ್ರದ್ದೆಲ್ಲ ಫುಲ್ ಎನರ್ಜಿ ಡೌನ್ ಆಗಿದೆ. ಯಾಕೆಂದರೆ ಡ್ಯಾನ್ಸ್ ಕೂಡ ಮಾಡಲಿಕ್ಕೆ ಅವರು ಹೋಗಿರಲಿಲ್ಲ. ನಂತರ ಡ್ಯಾನ್ಸ್ ಮಾಡ್ತಾ ಇರ್ತಾರೆ, ಅಲ್ಲಿಗೆ ಹೋಗು ಹೋದರೂ ಕೂಡ ಕಾರ್ತಿಕ್ ಅವರು ಕೂಡ ಡ್ಯಾನ್ಸ್ ಮಾಡೋದಿಲ್ಲ. ತನಿಷಾ ಡ್ಯಾನ್ಸ್ ಮಾಡು ಅಂತ ಹೇಳಿದ್ರು ಕೂಡ ಆಗ್ತಾ ಇಲ್ಲ ಅಂತ ಅವರು ಒಂದು ರೀತಿ ಸನ್ನೆ ಮೂಲಕ ಹೇಳ್ತಾರೆ. ಆದರೂ ಕೂಡ ತನಿಷಾ ಬಿಡಲಿಲ್ಲ ಅವ್ರನ್ನ. ಇವತ್ತು ಸ್ವಲ್ಪ ಎಳ್ಕೋತಾರೆ ಡ್ಯಾನ್ಸ್ ಮಾಡುವ ಅಂತ. ಆದರೂ ಕೂಡ ಸ್ವಲ್ಪ ಹಾಗೆ ಸುಮ್ಮನೆ ಸಿಂಪಲ್ಲಾಗೆ ಒಂದು ಎರಡು ಮೂರು ಸ್ಟೆಪ್ ಹಾಕಿ ಹಾಗೆ ಕೂತ್ಕೋತಾರೆ. ಗೈಸ್, ಸಂಗೀತ ಮತ್ತು ಕಾರ್ತಿಕ್ ತುಂಬ ಹತ್ರ ಇರ್ತಾರೆ. ಹತ್ರ ಇದ್ದು ಕೂಡ ಒಂದೇ ಒಂದು ಮಾತು ಕೂಡ ಮಾತಾಡ್ತಾ ಇಲ್ಲ. ಅಷ್ಟೇ ಅಲ್ಲ, ಬ್ಯಾಟ್ರಿ ಚೇಂಜ್ ಮಾಡಬೇಕಾಗಿರುತ್ತೆ, ಅಲ್ಲಿಗೂ ಕೂಡ ಹೋಗ್ತಾರೆ, ಅಲ್ಲೂ ಕೂಡ ಒಂದು ಮಾತು ಕೂಡ ಮಾತಾಡೋದಿಲ್ಲ. ನೆಕ್ಸ್ಟ್ ವಾಶ್ರೂಮ್ ಹತ್ರ ಹೋಗ್ತಾರೆ, ಅಲ್ಲೂ ಕೂಡ ಮಾತಾಡೋದಿಲ್ಲ. ಏಕೆ ಅಂದರೆ ಕಾರ್ತಿಕ್ ಮಾಡಿದಂತಹ ಒಂದು ಮಡಕೆ ಹೊಡೆಯುವ ಒಂದು ಆ್ಯಕ್ಟಿವಿಟಿ ಏನು ಕೊಟ್ಟಿದ್ರು ಕಿಚ್ಚ ಸುದೀಪ್ ಅವರು, ಅದರಲ್ಲಿ ಮಡಕೆ ಹೊಡೆದಿದ್ದರಿಂದ ಅವರು ಕಾರ್ತಿಕ್ ವಿರುದ್ಧ ತುಂಬ ಬೇಜಾರಲ್ಲಿದ್ದಾರೆ. ಕಾರ್ತಿಕ್ ಈ ರೀತಿ ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ ಅಂತ ಅಂದ್ಕೊಂಡಿರ್ತಾರೆ. ಸೊ ಅದರಿಂದ ಅವರು ತುಂಬ ಬೇಜಾರಲ್ಲಿದ್ದಾರೆ ಅನ್ನೋದು ತುಂಬ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಮತ್ತು ದಿನನಿತ್ಯ ಯಾವ ರೀತಿ ಇರ್ತಾರೆ ಆ ರೀತಿ ಆ್ಯಕ್ಟಿವ್ ಆಗೂ ಇಲ್ಲ ಅವರು, ಸುಮ್ ತುಂಬ ಡಲ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ನಂತರ ಬಿಗ್ ಬಾಸ್ ಏನಿದ್ದಾರೆ, ಬಿಗ್ ಬಾಸ್ ಅವರು ಮನೆ ಮಂದಿಗೆ ಒಂದು ವಾರ್ನಿಂಗ್ ಕೊಡ್ತಾರೆ. ಬಿಗ್ ಬಾಸ್ ಇವತ್ತು ಕೊಟ್ಟಂತಹ ವಾರ್ನಿಂಗ್ ಯಾವತ್ತೋ ಕೊಡಬೇಕಿತ್ತು, ಬಟ್ ಇವತ್ತು ಲೇಟಾಗಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಏಕೆಂದರೆ ವಾಶ್ರೂಮ್ಗೆ ಹೋದರೆ ಬಿಗ್ ಬಾಸ್ ಮನೆಯ ಸದಸ್ಯರು ಏನಿದ್ದಾರೆ ಅವರು ಅಲ್ಲೇ ಮೈಕ್ನ ಮರ್ತಿ ಮರ್ತಿ ಬರ್ತಾಯಿದ್ರು. ಈಗ ಡ್ರೆಸ್ ಚೇಂಜ್ ಮಾಡೋಕ್ಕೋದ್ರೆ ಅಲ್ಲೇ ಮರಿತಾಯಿದ್ರು. ಬಿಗ್ ಬಾಸ್ ಅವ್ರಿಗೆ ಹೇಳಿ ಹೇಳಿ ಸಾಕಾಗಿತ್ತು. ಅದಕ್ಕೆ ಬಿಗ್ ಬಾಸ್ ಅವರು ಹೇಳಿದ್ದಾರೆ, ಮತ್ತೆ ಈ ರೀತಿ ಮಾಡಿದವ್ರಿಗೆ ಶಿಕ್ಷೆ ಕೊಡಲಾಗುತ್ತೆ, ಪದೇ ಪದೇ ಹೇಳೋಕ್ಕೆ ಆಗೋದಿಲ್ಲ ಅನ್ನೋ ರೀತಿ ಒಂದು ವಾರ್ನಿಂಗ್ನು ಕೂಡ ಕಳಿಸಿದ್ದಾರೆ ಅಂತಲೇ ಹೇಳ್ಬೋದು ಗಾಯ್ಸ್.